ಸೊ ಇಲ್ಲೊಂದು ಚಾಟ್ಸ್ದು ಮಾರ್ಕೆಟ್ ಇದ್ದಂಗೆ ಅದ ಅದು. ಅಂದ್ರೇನು ಸಂಜೆ ಕಡೆ ಈವ್ನಿಂಗ್ ತಿನ್ನೋದು ಎಲ್ಲ ಸ್ನ್ಯಾಕ್ಸ್ ಮಾರ್ಕೆಟ್ ಇದ್ದಂಗೆ ಅದ. ಸೊ ಅಲ್ಲಿ ನಮ್ಮ ರಿತಿಕನ್ನು ಕೂಡ ಬಂದಿದ್ದು, ಫುಲ್ ಕತ್ಲೆ ಆಗೋಯ್ತು. ಫಸ್ಟ್ ಕ್ಲಾಸ್ ಒಂದು ಮಸಾಲೆ ಪುರಿ ತಿಂದೇವು. ಏನದು ಇಲ್ಲಿ ನಮ್ದು ಹೆಂಗೆ ತಿಂದ್ರು ಟೇಸ್ಟ್ ಮಾತ್ರ ಹತ್ತಿಲ್ಲ. ವಡಾಪಾವ್ ಒಂದು ಚಲೋ ಹತ್ತಾರ ನಂಗೆ ಟೇಸ್ಟ್.
ಇದು ಮೈಸೂರವ್ರಿಗೆ ಮಾತ್ರ ಟೇಸ್ಟ್ ಆಗಿರುತ್ತೆ, ಗುಲ್ಬರ್ಗದವ್ರಿಗೆ ಟೇಸ್ಟ್ ಆಗಿರಲ್ಲ.
ಹಾಂ, ಮೈಸೂರು. ಹಾಂ, ಇವ್ರಿಗೆ ಟೇಸ್ಟ್ ಆಗಿರ್ತತ. ಖರೆ ಅಂತ ಅವನು ಅದಕ್ಕೆ ಇಲ್ಲ ಲೈಟ್ ಬಂದು ಖರೆ ಅಂತ, ಬಟ್ ನಮಗೆ ಮಾತ್ರ ಟೇಸ್ಟ್ ಅಂತಲ್ಲ.
ನಮಗೆ ಟೇಸ್ಟ್ ಆಗಿರುತ್ತೆ, ನಿಮಗೆ ಟೇಸ್ಟ್ ಆಗಿರಲ್ಲ.
ಯಾಕಂದ್ರೆ ನಮ್ಮ ಖಾರ ಉಪ್ಪು ಬ್ಯಾರನೇ ಬೇಕು, ಇದು ಬ್ಯಾರನೇ ಇರ್ತದೆ ಖಾರ ಉಪ್ಪು ಇಲ್ಲಿ.
ಹೌದು ನಿಜ.
ಇವತ್ತು ನಮ್ಗೆ ರಿತಿಕ್ ಅವ್ರು ಟೈಮ್ ಕೊಟ್ಟಿದ್ದಕ್ಕೆ ಭಾಳ ಖುಷಿ ಆಯ್ತು ನಮ್ಗೆ. ಹಿಂಗೆ ಟೈಮ್ ಕೊಟ್ಟು ಬರ್ತಾ ಬರ್ತಾ ಅವಾಗ ಅವಾಗ ವರ್ಷಕ್ಕೆ ಮಂತ್ಲಿ ಒಮ್ಮೆ ಬರ್ತಾವೆ ನಾವು.
ಬರ್ತಾರೆ ಬರ್ತಾರೆ.
ಸೊ ಈಗ ಸಿಟಿಗೆ ಬಂದಿದ್ದೇವೆ. ಸಿಟಿ ನಮ್ಮ ಕಿತ್ತಾಡಿ ಕಿರಣ ಭೇಟಿ ಆಗಮಂದ್ರು. ಈಗ ಅವ್ರು ಆ್ಯಕ್ಚುಲಿ ಇವತ್ತು ಔಟ್ ಆಫ್ ಇದ್ದರು, ಮುಂಜಾನೆ ಭೇಟಿ ಆಗಿದ್ದಿಲ್ಲ. ಅದಕ್ಕೆ ಈಗ ಬಂದು ಇಲ್ಲಿ ನಿಂತಿದ್ದೇವೆ ಒಂದು ಕಾಫಿ ಚಾ ಕುಡ್ಲಿಕ್ಕೆ, ಮಾಲ್ಗುಡಿ ಚಾ ಅಂತೇಳಿ. ಸೊ ಅಲ್ಲಿ ಈಗ ನಮ್ಮ ಕಿತ್ತಾಡಿ ಕಿರಣ ಬರುತ್ತಾನೆ, ಬಂದ್ರು ಪ್ಲೇ ಅಂದ್ರೆ ಚಾ ಕುಡ್ದು ಅವ್ರಿಗೆ ಸ್ವಲ್ಪ ಭೇಟಿಯಾಗಿ ಹೋಗ್ಬೇಕಂತ. ನಮ್ಮ ಅವ್ರು ನಿಯರ್ ಇಲ್ಲೇ ಲೊಕೇಶನ್ ಹಾಕ್ಯಾರ, ಈ ಲೊಕೇಶನ್ ನಿಂದ್ರದ ಇಲ್ಲೇ ಬಂದು ನಿಂತಿದ್ದೆವು. ಸೊ ನಮ್ಮ typical.kannadiga ಅವ್ರದ್ದು ಹೆಂಗೆ ಫೇಮಸ್ ಅಪ್ಪ ಅಂದ್ರೆ ಅವ್ರ ಒಂದು ಲೊಕೇಶನ್ ಹಾಕೋರು ಮನಿ ಲೊಕೇಶನ್ ಬರ್ತದೆ. ಕರ್ನಾಡು typical.kannadiga ಅಂತೇಳಿ ಅವ್ರ ಮನಿ ಲೊಕೇಶನ್ ಅದ ಇಲ್ಲಿ. ಸೊ ಈಗ ಇಲ್ಲಿ ಮೈಸೂರಿಗೆ ಬಂದಿರಂದ್ರೆ ಆರಾಮ್ ಅವ್ರ ಮನಿ ಲೊಕೇಶನ್ ಅದ ಇಲ್ಲಿ typical.kannadiga ಅವ್ರದ್ದು. ಸೊ ಅದಕ್ಕೆ ಅವ್ರದ್ದು ಮನೆಗೆ ಈಗ ನಮ್ಮ ಕಿತ್ತಡಿ ಕಿರಣ್ ಅವ್ರದ್ದು ಸಂಕಟ ಅವ್ರು ಹೊಂಟಿದ್ದು. ಆಕ್ಚುಲಿ ಅವ್ರ ಗಾಡಿ ಒಂದು ಅಲ್ಲೇ ಹಚ್ತಾರಲ್ಲ, ಅವ್ರ ಬೈಕ್ ತೊಗೊಂಡು ಈಗ ನಾಳೆ ಮತ್ತು ಅವ್ರ ಜೊತೆ ಒಂದು ರೈಡ್ ಅದ, ಸುಮ್ ಲೋಕಲ್ ಮುಗ್ಸ್ಕೊಂಡ್ ಬರೋಕತ್ತೆ ಹೊಂಟಿದ್ದೆವು. ಬರೀ ಈಗ ನಿಮಗೆ typical.kannadiga ಮನೆ ತೋರಿಸ್ತೈತ. ಇದೆ ಕರ್ನಾಡು ಅವ್ರ ಮನೆ. ಕರ್ನಾಡು ಅಂದ್ರೆ typical.kannadiga ಅವ್ರ ಮನಿ. ಬೋರ್ಡ್ ತೋರಿಸ್ತೀನಂತ ನೋಡ್ರಿ ಇಲ್ಲಿ. ಏನ್ ಕಾಣುತ್ತಲ್ಲ ಬೋರ್ಡು, ಕರ್ನಾಡು, ಇದೇ ಟಿಪಿಕಲ್ ಅವ್ರ ಮನಿಯವ್ರದ್ದು. ಸೊ ಅವ್ರಿಗೆ ಭೇಟಿಯಾಗಿ ನಮ್ಮ ಕಿರಣ್ ಅವ್ರ ಗಾಡಿ ಇದೆ ಇಲ್ಲಿ, ಅವ್ರ ಬೈಕ್ ತೊಗೊಂಡು ಇಲ್ಲಿಂದ ಹೋಗ್ಬೇಕನ್ನೋ ಪ್ಲಾನ. ಓ ಇವರೇ ಇವರೇ, ನೀವ್ ಯಾರು ಅನ್ಕೊಂಡಿದ್ರಿ?
ಈ ತರ ಅವತಾರ.
ಬ್ರದರ್ ನಮಸ್ಕಾರ, ನಾವು ನಿಮ್ಮ ವಿಡಿಯೋ ಫುಲ್ ನೋಡ್ತಿರ್ತೇವೆ, Ultimate ಇರುತ್ತೆ.
Thank you. ನೋಡಿದ್ದೀನಿ ನಾನು ಎಲ್ಲೋ.
ಕ್ರಿಯೇಟಿವ್ ಕ್ಯಾಪ್ಚರ್ ಅಂತ ರೀಲ್ಸ್ ಅಲ್ಲಿ ನೋಡಿರ್ತೀರ. ಮೈಟ್ ಬಿ ಲಡಾಖ್ ಸೀರೀಸ್ ಮುಗಿಸ್ಕೊ ಬಂದ್ರು ಇಬ್ರು ಈಗ.
ರೀಲ್ಸ್ ನೋಡಿದ್ದೀನಿ.
ಸೊ ನಾವಿವತ್ತ ನಾವೀಗ typical.kannadiga ಅವ್ರದ್ದು ಗ್ಯಾರೇಜ್ ಬಂದಿದ್ದು. ಅವ್ರದ್ದು ಗ್ಯಾರೇಜ್ ನೋಡಿದ್ರೆ ಒಂಥರ ಬೈಕ್ ಶೋರೂಮ್ ಇದ್ದಂಗೆ ಒಂಥರ ಅವ್ರದ್ದು ಪ್ಯಾರಡೈಸ್ ಇದ್ದಂಗೆ. ಸೊ ಅವ್ರದ್ದು ಬೈಕ್ ಕಲೆಕ್ಷನ್ ನಾವು ಓಡ್ಲಾಗಿರ್ಬೋದು. ಸೊ ಅವ್ರದ್ದು ಮೇನ್ ಫೇವ್ರೇಟ್ ಬೈಕ್ ಇದು, ಅಯ್ಯಪ್ಪ ಅವ್ರದ್ದು ಮೇನ್ ಫೇವ್ರೇಟ್ ಬೈಕ. ಮತ್ತು ಇದೊಂದು ಟೈಗರ್ ಟ್ರಿಂಪ. ಇದು ನಮ್ಮ ಮಾದೇಶ್
ಇಂಗ್ಲೀಷ್ ಹೆಸರು ಮಾಡ್ಬಿಟ್ಟು.
ಮದೇಶ.
ಮಾದೇಶ.
ಬಟ್ ಇಟ್ಟು ಜಲ್ದಿ ಬಂದು ಮೀಟ್ ಆತೇವೆ ಅನ್ಕೊಂಡಿದ್ದಿಲ್ಲ ರೀ ಬ್ರದರ್ ನಾವು.
ಇಲ್ಲ, ಇದು ನಾಳೆ ನಿಂದ ಅಂತಿದ್ದೆ.
ಇಷ್ಟು ಬೇಗ ನಿಮಗೆ ಮೀಟ್ ಆತೇವೆ ಅನ್ಕೊಂಡಿದ್ದಿಲ್ಲ.
ಇವ್ರು ಫೋನ್ ಮಾಡಿ ಹೇಳಿದ್ರು ಇವಾಗ ಬರ್ತಾವ್ರೆ ಅಂತ.
ಅವ್ರಿಗೆ ಮೊನ್ನೆ ಮೀಟ್ ಫೋನ್ ಹಚ್ಚಿದ್ದೇವೆ ಬರ್ಬೇಕಂತ ಹೇಳ್ರಿ.
ಇವರು ಒಗ್ಗಟ್ಟಲ್ಲಿ ಸುಮಾರು ರೈಡ್ಸ್ ಮಾಡಿದ್ದಾರೆ ಇವರು.
ಕ್ರಿಯೇಟಿವ್ ಕ್ಯಾಪ್ಚರ್ ಡ್ರೋನ್ ಎಲ್ಲ ಹಾರಿಸ್ತಾರ
ಕೇದಾರ್ನಾಥ್ ಆಗಿದೆಯಲ್ಲ
ಹಾಂ, ಕೇದಾರ್ನಾಥ್ ಆಯ್ತು.
ನೀವು?
ಬೈಕಲ್ಲ.
ಹಾಂ, ಬೈಕಲ್ಲಿ ಬೈಕ್.
ಇವ್ರು ಆಡಿಸ್ತಾರ,
ಡ್ರೋನ್ ಎಲ್ಲ ಮಾಡ್ತಾರ ಕ್ರಿಯೇಟಿವ್?
ಇವರು ಡ್ರೋನ್
ಇವ್ರು ಡ್ರೋನ್ ಆಡಿಸ್ತಾರ.
ಹೌದಾ?
ಆಲ್ಮೋಸ್ಟು ಬೈಕಲ್ಲಿ ಸುಮಾರು ಸುತ್ತಾಡೋರೆ, ಈ ಕಡೆಗೂ ಬಂದವ್ರೆ.
ಇನ್ನೊಬ್ರು ಟ್ರಾವೆಲರ್ ಯಾರು ಹೇಳಿದ್ರಲ್ಲ ನೀವು?
ನೋಡಿಲ್ಲ ಕರ್ನಾಡು ಕರ್ನಾಡು ನೋಡಿದ್ರೆ ನಿಮ್ಮ ಮನೆ ಲೊಕೇಶನ್ ಆಗ್ಬಿಟ್ಟಿದೆ ಪೂರಾ ಅದು ಈಗ.
ಒಬ್ರು ಸಿಗುತ್ತಾ ಲೊಕೇಶನ್ ಸಿಗುತ್ತೆ ಹೋಗೋದು?
ಹಾಂ,
ನಾನು ಅದಕ್ಕೆ ಹೇಳಿದೆ ಮ್ಯಾಪ್ ಹಾಕೊಳ್ಳಿ ಅಂತ. ಕೆಳಗದು ಡ್ಯಾಶ್ ಪ್ಲೇಟು.
ಇದು ಗ್ಲಾಸ್ ಪ್ಲೇಟ್. ಹಾಂ,
ಕೆವ್ಲಾರ ಇದೆ, ಕಲ್ಲು ಎಲ್ಲ ಹೊಡೆದ್ರೆ.
ಗಾಡಿ ನೋಡೋದು ಹೆಂಗದ ತೊಂಬಿಡು ನೋಡು ಅಂತ ಒಂದು.
ನಾವು ಗಾಡಿ ಹಂಗ.
ಇವ್ರು ನಮ್ಮ ಫ್ರೆಂಡ್ 5 ವರ್ಷ.
ಗೌರ್ಮೆಂಟ್ ಜಾಬ್ ಆರಾಮಾಗಿ ತಗೋಬೋದು. ತಗೋಬೋದು ಅನ್ನೋದಕ್ಕಿಂತ ತಗೊಂಡು ಯಾರು ಇಡೀ ದಿನ ಓಡಿಸ್ಬೋದು. ನಾಳೆ ಆರ್ಮಿ ಬರ್ತಾರಲ್ಲ, ಇವ್ರ ಕಡೆನೇ ತಾನೆ?
ಗೊತ್ತು
ಅಂದ್ರೆ ಇವರು
ಇಲ್ಲ, RP Hubli,
Hubli ಯಾರು?
ಇವ್ರದ್ದೇ ಯಾವ ಕಡೆ ಆಯ್ತು?
ಇವ್ರು ಗುಲ್ಬರ್ಗ, ಬೀದರ್.
ನಮ್ದು ಆ ಸೈಡೆ ಕಲಬುರ್ಗಿ.
ಗುಲ್ಬರ್ಗ ನಮ್ಮ ಫ್ರೆಂಡ್ ಅವನೇ ಇಲ್ಲಿ, ಅವ್ರದ್ದು ವೆಂಕಟೇಶ್ ಸಿಕ್ಕಿತ್ತು.
ಬೀದರ್ ಗುಲ್ಬರ್ಗ.
ಬಂದ್ಬಿಡಿ ಹಂಗ ನಾಳೆ ರಾತ್ರಿ. ಆದ್ರೆ ವೆಂಕಟೇಶ್ ಕುರ್ಲೆ ಅಂತ ನನ್ನ ಫ್ರೆಂಡ್ ಇದ್ದಾನೆ.
ವೆಂಕಟೇಶ್ ಕುರ್ಲಾ.
ಕುರ್ಲೆ, ಬಟ್ಟೆ ಅಂಗಡಿ ಇಟ್ಟಿರೋ,
ಗುಲ್ಬರ್ಗ.
ಹಾಂ, ವೆಂಕಟೇಶ್ ಕುರ್ಲೆ ಅಂತ ಹೆಸರು ಕೇಳಿದೆ ನಾನು.
ಗೊತ್ತಾ?
ಬಟ್ ಅವ್ರಿಗೆ ನಮ್ಮ ಹೆಸರು ಅದು ಕುನಾಡಿತಾರೆ ಅವರು.
ಅವರು
ಗುಲ್ಬರ್ಗನೇನಾ?
ಹಾಂ,
ಓಕೆ.
ನನ್ನ ಫ್ರೆಂಡ್ ಅವನು.
ಹೌದು ರೀ.
ಅವನು ಮತ್ತೆ ಅಜಿತ್ ಪತ್ತರ್.
ಪತ್ತಾರ, ಅಜಿತ್ ಪತ್ತಾರ.
ಅಜಯ್ ಬರ್ತಾರ. ಇವನ್ ಬರ್ತಾರ್ರಿ, ಇವನ್
ಹಾಂ,
ಕನ್ನಡ
ಚೇತನ್ ಫ್ರೆಂಡ್ ರೀ.
ಚೇತ. ಹಾಂ ಹಾಂ,
ಅವನೇ ಗೊತ್ತು.
ಹಾಂ ಹಾಂ, ಗೊತ್ತ.
ಗೊತ್ತಾಯ್ತು ಗೊತ್ತಾಯ್ತು.
ಅವನು ನನ್ನ ಕ್ಲಾಸ್ಮೇಟ್.
ಹೌದು ರೀ.
ಜೆಸಿಲಾ? ನೀನು JC ಬಿಡಿ, ಎಲ್ಲ ದೊಡ್ಡ ದೊಡ್ಡ ಕೋಸ್ತಾರೆ ಪ್ಲೇಸ್ ಅಂತ.
ನಾನು ಇಡೀ ಕರ್ನಾಟಕ
ನಾಡು ಟ್ರೈ ಮಾಡ್ತಾನೆ, ಕಾಲ ಬೀಳ್ಕೊಂಡ್ ಬಿದ್ದಿ.
ಇಂಟರ್ನ್ಯಾಷನಲ್ ಲೆವೆಲ್ ಒಬ್ಬ
ಇವನು
MLA ಒಬ್ಬ.
MLA ಅಲ್ಲ, ಯಾವ ದೇಶದ CM.
ಆನೆ ಇದ್ದಂಗೆ ಅದು. ಯಾವ್ದು ಲದಾಖಿಗೆ?
ಯಾವ ಕೈ ಸಿಗ್ತಿಲ್ಲ ನೋಡಿ.
ನಾನು ಡೆಲ್ಲಿಗೆ 2 ದಿನ ಹೋಗಿದ್ದೆ ಹಿಮಾಲಯ ತೊಗೊಂಡು. ಬಟ್ ಈ ಬೈಕ್ ಆದ್ರೆ ಒಂದು ಎರಡು
ಹಂಟ್ರಿ 1900 ಕಿಲೋಮೀಟರ್ 2 ದಿನದಾಗ ತೊಗೊಂಡಿರಿ.
ಹಂಟ್ರು ಗಾಡಿ ಇದು, ಡಬಲ್ ಗಾಡಿ, ಡಬಲ್ ರೈಡ.
ನಾ ಡಬಲ್ ಬಂದಿರಿ ಮತ್ತೆ ರೀ, ಡಬಲ್ ನನ್ನ ಗಾಡಿ ಮೇಲೆ.
19 800 800.
ಹಾಂ, ಹಂಟ್ರ್ ಗಾಡಿ ಡಬಲ್ ಅದು.
ಡಬಲ್ ರೀ. ಎಲ್ಲಿ ಕೇದಾರ್ನಾಥ್ ರೀ, ನಡ್ಕೊಂಡ್ ಬಂದೀವಿ ಮ್ಯಾಲಿಂದ ಸಂಜೆ 6:30.
ಆದರೆ ಕಂಟಿನ್ಯೂಸ್
ಹಾಂ
ಹಾಂ,
ವಿತೌಟ್ ಬ್ರೇಕಾ?
ಹಾಂ, night camping, night camping.
Night stay
3:30 4 ರೀ ನಶಿಕ್ನಾಗ.
ಸ್ಟೇ ಬೇಕು.
ಈಗ ರೀ ಮುಂಜಾನೆ ಚಾಲು ಮಾಡಿ.
Typical ಪೂರ ಗ್ಯಾರೇಜ್ ನೋಡಿದ್ರಲ್ಲ ಹೆಂಗದ ಅಂತೇಳಿ. ಸೊ ಅವ್ರದ್ದು ಮೇನ್ ಬೈಕ್ ಅಂದ್ರೆ ಇದು ಹಯಾಬುಸ. ಭಾಳ ಇಷ್ಟಪಡ್ತಾರೆ ಅವರು. ಇಷ್ಟಪಟ್ಟು ಅದೇ ಥರ ಇಷ್ಟಪಟ್ಟು ಗಾಡಿ ಇಷ್ಟಪಟ್ಟಂಗೆ ಇಟ್ಟರು ಅವರು, ಫುಲ್ ಕಾಳಜಿ ಮಾಡಿ. ಸೊ ಅದಕ್ಕೆ ಇವತ್ತು ನಾಳೆ ನಮ್ಮದು ಕಿತ್ತಡಿ ಸಂಘ ಒಂದು ರೈಡ್ ಹೋಗೋದಂತೇಳಿ ಅದಕ್ಕೆ ಅವ್ರು ಮಾದೇಶ ತೊಗೊಂಬಳಕ್ಕೆ ಬಂದಿದ್ದು. ಅವರು KTM ಹೊಂಟ್ರೆ ಸರ್ವಿಸ್ ಕೊಟ್ರು. ಸೊ ಹಿಂಗಾಗಿ ನಾವು ಇವತ್ತು ಇಲ್ಲೇ ಬಂದಿದ್ದು.
ಮಾಡಿ, ಆರಾಮ ಮಾಡಿ,
ನಮ್ಮ ಕಿತ್ತಡಿ ಕಿರಣ್ ಅವರು ನಾಳೆ ನಾವು ಅವ್ರ ಜೊತೆ ನಮ್ಮ ರೈಡ
ರೈಡ್ ಮಾಡೋಣ, ಆರಾಮ್ಸೆ ಒಂದೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಬರೋಣ ಅಲ್ವಾ?
ಪಕ್ಕ ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ನಿಮ್ಮ ಬೆನ್ನ ಹತ್ತಿದ್ದೆವು ನಾವು.
ಏನೋ ಒಟ್ನಲ್ಲಿ
ಕೆಟ್ಟ ಕೆಲಸ ಮಾಡೋರು ಬೇರೆ ಬೆನ್ನ ಹತ್ತಿದ್ದೆವು.
ಇಲ್ಲ ಮತ್ತೆ ನಾ ಅನ್ಸಿ ಮಟ್ಟಿಗೆ ಅಲ್ಲಿಂದ ಬ್ಯಾನ್ ಬೆಟ್ಟಿಂಗ್ ಆ್ಯಪ್ ಚಾಲೂ ಮಾಡಿದ್ರೆ ಇವ್ರು ಇವರೇ ಮಾಡಿದ್ರು.
ಹಾಂ, ಫಸ್ಟ್ ಚಾಲೂ ಮಾಡಿದೆ ಇವರು. ಫಸ್ಟ್ ಯಾರು ತಲೆ ನೋದಿಲ್ಲ ಕಾನ್ಸೆಪ್ಟ ಆ ಟೈಮಿಗೆ ಯಾವಾಗ ಅಂದಿದ್ದು ಇದು ನಾನು ನೋಡೋದು ಭಾಳ ಹಳಿದ್ ನೋಡೀನಿ.
ಈಗ ನಾವು ಏನು ಲಡಾಖ್ ರೈಡ್ ಮಾಡ್ದಲ್ಲ, ಅದು ಎಲ್ಲ ಪೀಕ್ ಬಂದು ಮತ್ತೆ ಪೂರಾ ಪೀಕ್ ಆಗ್ಬಿಟ್ಟಿತ್ತು.
ಏ
ಇನ್ನೊಂದು ಅಬ್ಸರ್ವ್ ಮಾಡಿದ್ರ, ಮೊದಲು ಉತ್ತರ ಕರ್ನಾಟಕದಲ್ಲಿ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ
ಗೊತ್ತೇ
ಗೊತ್ತಿದ್ದಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಕಡೆಗೆ. ಈಗ ಹೆಂಗಾಗಿದೆ ಅಂತಂದ್ರೆ ಬೈತಾರೆ ಬೈತಾರೆ,
ಫುಲ್ ಒಬ್ರಿಗೊಬ್ರು.
ಮತ್ತೆ ಮೊದಲು ಎಲ್ಲ ಮಂದಿ ಮೊಬೈಲ್ ಹಾಕೊಂಡ್ ಕೊಡ್ತಿರು, ಈಗ
ಹೆದರ್ತಾ ಇದ್ದಾರೆ ಈಗ.
ಹಾಂ, ಯಾರು ಪ್ರಮೋಷನ್ ಮಾಡ್ಲಾರ.
ಬಿಟ್ರ ಬೈಲತ್ರ ಮಂದಿ ಅಂತ ಹೇಳಿ. ಹೌದು.
ನಾನು ಆ ಬಾಕ್ಸ್ ಹಾಕೊಂಡು ಹೋಗಿದ್ನಲ್ಲ, ಎಷ್ಟು ಜನ ಕೇಳಿದ್ರು, ನಾನು ಕಳ್ಕೊಂಡಿದ್ದೀನಿ, ನಾನು ಕಳ್ಕೊಂಡಿದ್ದೀನಿ, ನಾನು ಕಳ್ಕೊಂಡಿದ್ದೀನಿ.
ಹಾಂ, ನನಗೆ ಇಷ್ಟು ಮೆಸೇಜ್ ಬಂದದ, ಅಂದು 3:30 ಆಗ್ಯಾವ, 1:30 ಆಗ್ಯಾವ ಈ ಥರ. ಅದು ನಾವು ಮಾಡಿದ ಪ್ಲ್ಯಾನ್ ಮಾತ್ರ ಅಷ್ಟೇ ಭಾಳ ಇದಾಯ್ತು, ಚಲೋ ಆಯ್ತು. ಆ ಕಡೆ ಸ್ವಲ್ಪ ಒಂದು ಅವೇರ್ನೆಸ್ ಆದಂಗೆ ಆಯ್ತದು.
ಗಾಡ್ಸ್ ಗ್ರೇಸ್ ಅಷ್ಟೇ.
ನಮ್ಮ ಕಡೆ ಸ್ವಲ್ಪ ಅವೇರ್ನೆಸ್ ಇದ್ದಿಲ್ಲ, ಅದು ಸ್ವಲ್ಪ ಅವೇರ್ನೆಸ್ ಆದಂಗೆ ಆಯ್ತು.
ನಾನು ಅಷ್ಟೇ, ನಾನೇನು ಮಾಡಲ್ಲ ನಾನು. ಯಾಕೆಳಿ ಎಲ್ಲ ಕಡೆ ಹೊಸ ಆಯ್ತು.
ಒಬ್ಬರು ಚಾಲು ಮಾಡಿದ್ರೆ ಈಗ ಅದು ನೀವು ಹೇಳಿದ್ರೆ ಬಳ್ಳಾರಿ ಹುಡುಗ ಸೇಮ್ ಕಾಪಿ ಹಾಕೊಂಡು ಒಂದು ನಮ್ಮಲ್ಲಿದು ಹಾಕೊಂಡು ಅವ ಚಾಲು ಮಾಡ್ದನು, ಅವನು ಮಾಡೋದು ಬ್ಯಾನರ್ ಮಾಡ್ದನು ಬಳ್ಳಾರಿ ಹುಡುಗ ಅವ.
ಬ್ಯಾನರ್ ಮಾಡಿದ್ದಾನೆ ಇವರು. ಬ್ರೋ ಇಲ್ಲಿ ಹೀಗೆ ಬ್ಯಾನರ್ ಅನ್ನ ಸೇಮ್ ನಾನು ಹೆಂಗ್ ಬ್ಯಾನರ್ ಹಿಡಿದಿನೋ ಹಂಗೆ ಉತ್ತರ ಕರ್ನಾಟಕದಿಂದ ರೆಪ್ರೆಸೆಂಟ್ ಮಾಡಿದ್ರು. ಬ್ಯಾನರ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಅನ್ನ ಬ್ಯಾನರ್ ಹಾಕೊಂಡು.
8,000 kilometre complete ಮಾಡಿ ಇಬ್ರು.
ಇದು ವಿಡಿಯೋದಲ್ಲಿ ತೋರಿಸಿ ಒಂದ್ಸಲ, ರೀಲ್ ಮಾಡ್ಬಿಟ್ಟು ಹಾಕಕ್ಕೆ ಹೇಳಿ ಅವ್ರು ನೀವು ಮಾಡಿರೋದೆಲ್ಲ.
ಏನು ಕೇಳಿ
ಅವ್ರು ನೀವು ರೀಲ್ ಮಾಡ್ಬಿಟ್ಟು ಈಗ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಇನ್ನೊಂದ್ಸಲ ಹಾಕಿ.
ಎಲ್ಲೆಲ್ಲಿ ಹೋಗ್ತಾರೆ ಹಾಕೊಡ್ರಿ.
ನಾವು
ಅದು ಇನ್ನೊಂದ್ಸಲ ಹಾಕ್ಬೇಕು. ಅದ ಲಾಲ್ ಚೌಕದಾಗ ಪೊಲೀಸು ಹಿಡ್ಕೊಂಡು ಹೋದ್ರು ನಮಗ,
ಇದೀವಿ ಸತ್ತೋಗಿತ್ರ ಹಿಡ್ಕೊಂಡ್ರು ನಮಗೆ.
ಹೆವಿ ರಿಸ್ಕ್ ಇದೆ.
ಹಿಡ್ಕೊಂಡು ಹೋದ್ರು. ಹಿಡ್ಕೊಂಡು ಹೋಗ್ಬೇಕ ಸರ್ ಹಿಂಗೆ ಹಿಂಗದ ಅಂದ. ಆ ಥರ ಪರ್ಮಿಷನ್ ಇಲ್ಲ ಮಾಡಪ್ಪ, DC ಆಫೀಸ್ಗೆ ಹೋಗಂದು. ನಮ್ಮಲ್ಲಿ ಆ್ಯಕ್ಚುಲಿ ಕಮಿಷನರ್ ನಮ್ಗೆ ಹೇಳಿದ್ದ, ನಿನಗೆ ಏನೇ ಪ್ರಾಬ್ಲಮ್ ಅಂತ ನಾನು ಲೆಟ್ರ್ ಕಳಿಸ್ತೀನಿ, ನೀನು ಮಾಡುತ್ತೇವೆ ಅವರು.
ಮೊದಲು ಮೈಸೂರಲ್ಲಿದ್ದರು, ಕನ್ನಡಕ ಸ್ಪೆಕ್ಟ್ ಒಳ್ಳೆ ಮನುಷ್ಯ.
ಹೌದೌದು, ಅವರು ಕನ್ನಡಕ ರೈಟ್. ಏ ಭಾರಿ ಮನುಷ್ಯ.
ಏ ಅಣ್ಣ, ಅವರೆಲ್ಲ ವಿಡಿಯೋ ಡಿಲೀಟ್ ಮಾಡಿಸ್ರು. ನಾವೇನ್ ತೆಗ್ಕೊಂಡು ಹೊಡೆದೆವು ಐಫೋನ್ ಅಲ್ಲ, ಆಯ್ತು ಎಲ್ಲ ಡಿಲೀಟ್ ಮಾಡ್ಕೊಂಡು ಬಂದು ಪೋರ ಬಂದು ಆಮೇಲೆ ಆಮೇಲೆ ಅಪ್ಲೋಡ್ ಮಾಡಿದ್ರು. ಪಾರ ಪಾರ ಜಮ್ಮು ಪಾರ ಅಂದ್ಮೇಲೆ ಲಡಾಖಿ ಬಂದ್ಮೇಲೆ ಏ ಆ TJ ನೋಡ್ರಣ
ಆಗಲ್ಲ, ಹಂಗೆ ಹೇಳಕ್ಕೆಲ್ಲ ಆಗಲ್ಲ.
ಏ ಅಲ್ಲಿ ಈಗ ಹೆಂಗೆ ಮಾಡ್ರ ಅಂದ್ರೆ ಪೂರಾ ಫುಟ್ಪಾತ್ ಮಾಡ್ಬಿಟ್ರೆ, ರೋಡ್ ಬಂದ್ ಮಾಡ್ಬಿಟ್ರೆ. ಅದು ರೋಡೇ ಇಲ್ಲ ಅದು ಈಗ.
ಗಾಡಿ ತಪ್ಪಲ
ಮೊದಲು ರೋಡ್ ಇತ್ತು, ಈಗ ಫುಟ್ಪಾತ್ ಮಾಡಿ ಬಂದ್ ಮಾಡ್ಬಿಟ್ರು ಅದು.
ಹ್ಮ್
ನಮ್ಮ ಫೋಟೋ ತಗೊಳ ಬಿಟ್ರ
ಹ್ಮ್
ಹಿಂದಿಯವನು ಯಾವ್ದೋ ಒಬ್ಬ ರೆಸ್ಟ್ರಿಕ್ಟೆಡ್ ವಿಡಿಯೋ ಏರಿಯಾಗೆ ಹೋಗ್ಬಿಟ್ಟು ವಿಡಿಯೋ ತೆಗಿಬೇಡಿ.
ಇತ್ತೀಚಿನ ಕೆಲವು ವರ್ಷಗಳಿಂದ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಪಾಪ್ಯುಲಾರಿಟಿ ತುಂಬಾ ಬೆಳೀತಾ ಇದೆ. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ಯೂಟ್ಯೂಬರ್ಸ್ ಇಂದ ಹಿಡಿದು ಕ್ರಿಕೆಟರ್ಸ್ ತನಕ ಈ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದು ನೀವು ನೋಡೇ ಇರ್ತೀರ.
ಇದು ಅದೇ ಯಾರೋ ಬಂದ್ಬಿಟ್ಟು 3 ಮಿಲಿಯನ್ ನೋಡ್ಬಿಟ್ಟೈತೆ ವಿಡಿಯೋ,
ಈ ಎಲ್ಲ ಪ್ರಮೋಷನ್.
ಹ್ಮ್
ಎತ್ತಾಕ ಹೋಗಿದ್ರು ಅವನು. ಅವ್ನ ವಿಡಿಯೋದಲ್ಲಿ ಹೇಳೋನು ಇಲ್ಲಿ ಮಾಡಬಾರ್ದಂತೆ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಈ ಅಂದ್ಬಿಟ್ಟು.
ಹಂಗೆ ಆಯ್ತು ಒಂದು.
ಚೆನ್ನಾಗಿ ರುಬ್ಬವ್ರು ಹಾಕೊಂಡು ಎತ್ಕೊಂಡು ಯಾರು ಬಂದು ಎತ್ಕೋಗಿರೋದು?
ಎತ್ಕೊಯ್ತಾರೆ ಪಕ್ಕ ಎತ್ಕೊಯ್ತಾರೆ.
ಬ್ಲ್ಯಾಕ್ ಕ್ಯಾಟ್ಸು.
ಓ,
ಇವ್ರು ಇನ್ವಾಲ್ವ್ ಆಗಿಲ್ಲ, ಪೊಲೀಸ್ ಅವರು ಡೈರೆಕ್ಟ್ ಆರ್ಮಿಯವರೇ ಬಂದು ಎತ್ತಾಕ ಹೋಗಿರೋದು ಅವನ್ನ.
ಅವ್ರು ಬಂದ್ರೆ ಮುಗಿತರು.
ನಾನು ಇಲ್ಲಿ ಇದಕ್ಕೆಲ್ಲ ಹೋಗಿದ್ನಲ್ಲ, ಆ ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಇವರೇ ಚೇತನ್ ಇಲ್ಲಿದ್ರಲ್ಲ, ನನ್ನ ಫ್ಯಾಮಿಲಿಯಲ್ಲೂ ಸೇಮ್ ಇನ್ಸಿಡೆಂಟ್ ಆಗಿದೆ.
ಅವ್ರಿಗೆ ಫಸ್ಟ್ ನಾನು ಅವ್ರಿಗೆ ಇಂಟಿಮೇಷನ್ ಕೊಟ್ಟೆ ಹೋಗಿದ್ದು. ಅವ್ರೇನಂದ್ರು,
My bro last
ನಾನು ಲಿಟ್ರಲಿ ಆಫ್ ಮಾಡ್ಬಿಟ್ಟಿದ್ದೀನಿ ಮೆಸೇಜ್.
20 lakhs
ದಿನಕ್ಕೆ 30-40 ಮೆಸೇಜ್ ಬತ್ತಾಯ್ತು ನಂಗೆ.
ಇವ್ರಿಗೆ
ನಾನೇ ಮಾಡಿದ್ದೀನಿ ನಿಮಗೆ ಮೆಸೇಜ್, ನಿಮಗೆ ನಾವು ಒಂದು 2-3 ಸಲ
ಆಫ್ ಮಾಡ್ಬಿಟ್ಟೆ ನಾನು ಮೆಸೇಜ್ನ. ನಂಗೆ ಆಯ್ತಾ ಇಲ್ಲ. ಇಷ್ಟೆಲ್ಲ ಸತ್ತೋಗಿರೋ ಫೋಟೋ ಎಲ್ಲ ಕಳಿಸ್ತಾರೆ ನನಗೆ, ನೇಣು ಹಾಕೊಂಡಿರೋದು, ವಿಷ ಕುಡ್ದಿರೋದು, ನೀರಿಗೆ ಬಿದ್ದಿರೋದೆಲ್ಲ ಕಳಿಸ್ತಾರೆ.
ಕಳಿಸ್ತಾರೆ, ನನಗೂ ಕಳಿಸ್ತಾರೆ. ಬಟ್ ಇನ್ನೊಂದು ಸ್ವಲ್ಪ ದಿನ ಇದು ಚೆನ್ನಾಗಿ ಇದಾಯ್ತಿದೆ, ಇನ್ನೊಂದು ಸ್ವಲ್ಪ ದಿನಕ್ಕೆ ಆಗ್ಬಿಡುತ್ತೆ.
ಪಕ್ಕ ಪಕ್ಕ ಆಗ್ತದ ರೀ.
ಹಾಂ ಸರಿ ಕೊಡೋಣ.
ರೈಟ್. ನಾನು ನಿಮಗೆ ಮೆಸೇಜ್ ಮುನಸ್ತಿ ಹಾಕಿದ್ದೆ ಅದು
ಅದು ಇಲ್ಲ ಬ್ರೋ, ಆಫ್ ಮಾಡ್ಬಿಟ್ಟಿದ್ದೀನಿ.
ಅನ್ಕೊಂಡೆ ಅದು ಆ ಟೈಮಿಗೆ.
ಎಲ್ಲಿ
ಅಯ್ಯೋ, ಅದು ಈ ನಮ್ಮಂತರಿಗೆ ಅಷ್ಟು ಮೆಸೇಜ್ ಬರ್ತದೆ, ನಿಮಗಂತ ಹೆವಿ ಮೆಸೇಜ್ ಹಾಕ್ತಾರ ಅದು. ಅದು ಅಷ್ಟು ಬರದೇ ಬರ್ತದೆ, ಅಷ್ಟು ರಿಪ್ಲೈ ಮಾಡತನ ಅದು. ಇವ್ರು ಮಾತಾಡೋದು, ನೀವು ಬರೆಯೋದು ಯಾರ ಕೈಲಿಂದ ಸಾಧ್ಯ ಇಲ್ಲ ಅದು.
ಏನಕ್ಕೆ ಏನಕ್ಕೆ?
ಇವ್ರದ್ದು ಮಾತಾಡೋದಿರ್ತಲ್ರಿ, ಕ್ಲೀನಾಗಿ ಹೇಳ್ತಾರಲ್ರಿ. ಆ ಒಂದೇ ವಿಡಿಯೋಕ್ಕೆ ಸೀದಾ ಫಾಲೋ ಬಟನ್ ಹೊಡೆದೇನ್ರಿ, ಒಂದೇ ವಿಡಿಯೋಕ್ಕೆ ಫಾಲೋ ಬಟನ್.
ಫಸ್ಟ್ ಆಫ್ ಆಲ್ ನಾನು ಮೊದಲಿನ ನೋಡ್ತಿದ್ದೆ typical.kannadiga. ಒನ್ ಟೈಮ್ ನೀವು ಕರ್ನಾಟಕ ಮನಿ ಅಂತ ಹಾಕಿದ್ರಿ, ಅವತ್ತೇ ನಾನು ಫಾಲೋ ಮಾಡಿದ್ದು. ಆ ಕರ್ನಾಟಕ ಮನಿ ಹಾಕಿದ್ರಪ್ಲೆ.
ಎಷ್ಟು ಫಾಲೋಸ್ ಕೊಟ್ಟಿದ್ದೀನಿ ನಾನು?
ಅದು ನಿಮ್ಮಿಂದ ಇವ್ರಿಂದ ನಿಮ್ಗೆ ಅದು
ಇಲ್ಲ, ಅದು ನೀವು ಮನೆಗೆ ಹೆಸರಿಟ್ರೆ ಅದು ನಂಗೆ ಇಂಪಾರ್ಟೆಂಟ್.
ಬೇಜಾನ್ ಜನ ಬಂದವರು.
ಇಲ್ಲ, ಕರ್ನಾಡು ಅಂತ
ಅವತ್ತು ನೀವು ಕರುನಾಡು ಅಂದ್ಬಿಟ್ಟು ಹಾಕಿದ್ರಲ್ಲ ಅವತ್ತೇ ನನ್ಗೆ ಅವತ್ತು ಒಂದೇ ದಿವಸ 1,250 1300 ಜನ ಫಾಲೋವರ್ಸ್ ಬಂದ್ರು.
ಅವತ್ತು
ಬಟ್ ಯಾಕೆ ಯಾವ ಚಾನಲ್
ಹೇಳ ಹೇಳ, ಯೂಟ್ಯೂಬಲ್ಲಿ ಹೇಳ.
ಪಕ್ಕ ಪಕ್ಕ.
ಇಲ್ಲ ಅಣ್ಣ, ನಿಮ್ ಮ್ಯಾಗ ಹೇಳ್ತಾರೆ.
ಸುಮ್ಮನೆ ನಾವು.
ಇಲ್ಲ, ನೀವು ಇವ್ರು ಇನ್ನೊಂದು ಏನಂದ್ರ ಮಿತ್ರ ಏನಂತಾರ
ನಾವು ಇಲ್ಲಿ
ಮಿತ್ರ ದ್ರೋಹಿ.
ಮೊನ್ನೆ ಈಗ ಇವ್ರು ನೋಡಿದೆ, ಅದು ಯಾರ್ದು ವಿವೇಕ್ ಗೌಡ್ರ ಏನೋ
ವಿಕಾಸ್
ಸತೀಶ್
ಯಾರಿಗೂ ಕರ್ಸಿಲ್ಲ. 1 ರೂಪಾಯಿ 1 ರೂಪಾಯಿ
ವಿಕಾಸ್ ವಿಕಾಸ್
ವಿಕಾಸ್.
1 ರೂಪಾಯಿಲೆ ಕರ್ಸಾರ ಇವ್ರಿಗೆ.
ಹಾ, ಮತ್ತೆ ಒಂದಿನ
ಫೋನ್ ಎತ್ತ ಕಾಡ್ದೆ ಕೋಟಿ ಹೋಗ್ಯಾರ ಅವರು.
ನಾ ಇಬ್ರು ಒಂದಿನ ಹಂಗೆ ಚಾಲೆಂಜ್ ಮಾಡ್ಕೊಂಡು ಮನೆಗೆ ಬರ್ತೀವಿ ಒಂದಿನ.
ಇಲ್ಲಿಗೆ ಬನ್ನಿ.
ಹಾ, ಇಲ್ಲಿ ಗ್ಯಾರಂಟಿ ಬರ್ತಾರೆ ಇಬ್ರು.
ಆಯ್ತು.
ಸಿಗದೆ ಬಂದ್ರೆ ಮುಡ್ಕೊಬಿಟ್ಟಿರಪ್ಪ ಮೇಲೆ.
ಇಲ್ಲಿ ಬಂದು ನಾವು ನಿಮ್ಮ ಕೇಸ್ ಕೊಟ್ಬಿಡ್ತೇವೆ.
ತಗೋಯ್ತೀರಾ?
ಅದ್ ಬೇಡ, ಬ್ಲಾಗ್ ಮಾಡ್ತೀನಿ.
ಓ, ಇದು ಅಲ್ಲಿಗೆ ಹೋಯ್ತೀರಾ? ಹಾ, ಮಾಡಿ ಮಾಡಿ ಮಾಡಿ
ಬ್ಲಾಗ್ ಮಾಡ್ತೀನಿ. ಈಗ ಒಂದು ಟಚ್ ಕೊಡ್ತೀನಿ.
ಮಾಡಿ. ಅದು ಬಂದ ನಾವು ಇನ್ನೂ ಹೋಗಲ್ಲ.
ಸೊ ಇದು typical.kannadiga ಮನೆ ನೋಡ್ರಿ. ಫಸ್ಟ್ ಆಫ್ ಆಲ್ ಈ ಕರ್ನಾಟಕ ಹೆಸರಿನಿಂದ ಇವ್ರಿಗೆ ನಾನು ಫಾಲೋ ಮಾಡಿದ್ದು ಅವಾಗ.
Done done done, bye bye.
right brother, ಬಾಯ್ ರೀ. ಮತ್ತೆ ಇನ್ನೊಂದ್ಸತಿ ಪಕ್ಕಾ ಬರ್ತೀವಿ, ಸರ್ಪ್ರೈಸ್ ಕೊಡ್ತೇವೆ ಒಂದೊಂದು. ರೈಟ್, ಬಾಯ್ ಬಾಯ್.
ನಿಧಾನ ಹೋಗಿ, ನಿಧಾನ.
ಈಗ typical.kannadiga ಮನೆಯಿಂದ ಬಂದು ಇಲ್ಲಿ ಒಂದು ಅಲ್ಲಿ ಇಡ್ಲಿ ಸಿಗ್ತಾವ ಅಂದ್ರು ಫಸ್ಟ್ ಕ್ಲಾಸ್ ಊಟ ಮಾಡ್ಬೇಕಂದ್ರೆ ಊಟ ಏನು ಯಾಕೋ ವಲ್ ಅನ್ನಿಸ್ತು. ಸೊ ಅದಕ್ಕೆ ಇಡ್ಲಿ ತಿಂದು, ಸೊ ಈಗ ಇಲ್ಲಿಂದ ನಮ್ಮದು ರೂಮಿಗೆ ಹೊಂಟೀನಿ, ಕಿತ್ತಾಡಿಕೊಂಡು ಅವ್ರ ರೂಮಿಗೆ ಹೊಂಟ್ರ. ಸೊ ಮತ್ತೆ ನಾಳೆ ಸಿಗ್ತೇವೆ ಅಲ್ಲಿ ತನಕ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್ ರೀ ಎಲ್ಲ. ಮತ್ತೆ ನಾಳೆ ಮತ್ತೆ ವಿಡಿಯೋ ಸಿಗ್ತೀನಿ. ಸೊ ಇವತ್ತು typical.kannadiga ಬಿಟ್ಟು ಖುಷಿ ಆಯಿತು. ಎಲ್ರಿಗೂ ನಮಸ್ಕಾರ.